ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಈ ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷ ನಂತರ ನಡೆದಂತಹ ಯುದ್ಧ ವಿರಾಮ, ಇದಕ್ಕೆ ಹಲವು ಆಯಾಮಗಳಿವೆ. ಕೇವಲ ಮೇಲ್ನೋಟಕ್ಕೆ ಕಾಣುವಷ್ಟು ಕಪ್ಪು ಬಿಳುಪಾಗಿಲ್ಲ ಅಂತ. ಕಪ್ಪು ಬಿಳುಪನ್ನು ಮೀರಿದ ಹಲವು ಬಣ್ಣಗಳು ಇವೆ. ಈಗ ನಾವು ಇವತ್ತು ನಾನು ಯೋಚನೆ ಮಾಡ್ತಾ ಇರೋದು, ಈ ಘಟನೆಯ ಯುದ್ಧ ವಿರಾಮದ ನಂತರ ಭಕ್ತರ ಸ್ಥಿತಿಗತಿ ಏನು? ಈ ಭಕ್ತರನ್ನು ಸೃಷ್ಟಿ ಮಾಡಿದವರೇ ನರೇಂದ್ರ ಮೋದಿ, ಬಿ ಜೆ ಪಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇತ್ಯಾದಿಗಳು. ಅವರು ಸೃಷ್ಟಿ ಮಾಡಿರುವ ಈ ಭಕ್ತರಿದ್ದಾರಲ್ಲ, ಈ ಭಕ್ತರು ಇವತ್ತು ಹೇಗಿದ್ದಾರೆ? ಈ ಭಕ್ತರಲ್ಲಿ ಹಲವು ತುಂಡುಗಳಿವೆ. ಒಂದು ಗೋಧಿ ಮೀಡಿಯಾ ಅಥವಾ ಮೋದಿ ಮೀಡಿಯಾ ಭಕ್ತರು, ಇನ್ನೊಂದು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಇರುವ ಭಕ್ತರು, ಇನ್ನು ಬಿ ಜೆ ಪಿಯ ಒಳಗಡೆ ಇರುವ ಭಕ್ತರು. ಇಡೀ ಬಿ ಜೆ ಪಿ ರಾಜಕಾರಣವನ್ನು ನಿಯಂತ್ರಿಸುತ್ತಿರುವ ನಾಗಪುರದಲ್ಲಿರುವ ಭಕ್ತರು. ಹೀಗೆ ಬೇರೆ ಬೇರೆ ಭಕ್ತರ ಮೇಲೆ ಇದು ಬೇರೆ ಬೇರೆ ರೀತಿಯ ಪರಿಣಾಮವನ್ನು ಬೀರಿದೆ. ಒಂದೊಂದೇ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ಗೋಧಿ ಮೀಡಿಯಾದವರು ಅಥವಾ ಮೋದಿ ಮೀಡಿಯಾ ಅವರು ಗಂಭೀರವಾದ ಸಮಸ್ಯೆಗೆ ಸೇರಿಕೊಂಡಿದ್ದಾರೆ. ಯಾಕೆಂದರೆ ಭಾರತದ ಜೊತೆ ಯುದ್ಧ ಬೇಕೇ ಬೇಕು ಅಂತ ಹೇಳಿದವರು ಇದೇ ಗೋಧಿ ಮೀಡಿಯಾಗಳು. ರಿವೆಂಜ್, ಸೇಡು ಮತ್ತು ಪ್ರತಿಕಾರವನ್ನು ಜನರ ಮನಸ್ಸಿನಲ್ಲಿ ತುಂಬಿದವರು ಇದೇ ಗೋಧಿ ಮೀಡಿಯಾದವರು. ಪ್ರತಿಕ್ಷಣ ಸೇಡಿ ಸೇಡೇನಿದೆ ಆ ಜ್ವಾಲೆ ಒಳಗಡೆ ಉರಿತಾ ಇರಬೇಕು. ಆ ಕೆಲಸವನ್ನು ಗೋಧಿ ಮೀಡಿಯಾದವರು ಮಾಡ್ಬೋದು. ಹಾಗೆಯೇ ಇದು ನಿರ್ಣಾಯಕ ಯುದ್ಧ ಆಗಬೇಕು ಅನ್ನೋದು ಇವರದ್ದು ಆಸೆ ಆಗಿತ್ತು. ಒಂದು ದೃಷ್ಟಿಯಿಂದ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಮುಳುಗಿಸ್ ಸಾರಿ ಪಾಕಿಸ್ತಾನವನ್ನು ಮುಳುಗಿಸಬೇಕು ಅಂತ. ಅದಕ್ಕೆ ಪೂರಕವಾಗಿ ನರೇಂದ್ರ ಮೋದಿಯವರು ಮಾತನಾಡಿದರು, ಮಿಟ್ಟಿ ಮೇ ಮಿಲಾ ದೂಂಗಾ ಅಂತ.
ಎಲ್ಲರೂ ಹಾಗೆ ಅಂದ್ಕೊಂಡಿದ್ರು, ಪಾಕಿಸ್ತಾನ ನೆಲದೊಳಗೆ ಹುಗಿದು ಹೋಗ್ಬಿಡುತ್ತೆ, ಇಡೀ ಯಾರು ಭಯೋತ್ಪಾದಕರಿದ್ದಾರೆ ಅವರು ನೆಲದೊಳಗಡೆ ಮುಳುಗೋಗ್ಬಿಡ್ತಾರೆ. ಹಾಗಾಗಿಲ್ಲ ಅಂದಾಗ ತಕ್ಷಣ ಈ ಮಿಟ್ಟಿ ಮೇ ಮಿಲಾದುಂಗ ಅನ್ನುವರು, ಹಾಗೇನೆ ಚುನ್ ಚುನ್ಕರ್ ಖತಮ್ ಅನ್ನುವ ಗೃಹ ಸಚಿವರು ಅವರ ಮಾತನ್ನು ನಂಬಿ ಅವರಿಗಾಗಿ ಗೋಧಿ ಮೀಡಿಯಾ ಪ್ರಚಾರ ಮಾಡ್ತಾ ಬಂತು. ಯುದ್ಧದ ವಾತಾವರಣ ಸೃಷ್ಟಿಸ್ತು, ಯುದ್ಧ ನಡೀಲೇಬೇಕು ಅಂತೂ, ಅದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಆ ವ್ಯತ್ಯಾಸಗಳಿಲ್ಲದಿರುವ ವಾತಾವರಣ ಸೃಷ್ಟಿಯಾಗಿ ಹೋಗಿತ್ತು ಅಲ್ವಾ. ಸೊ ಮೋದಿ ಇದ್ದಕ್ಕಿದ್ದಾಗ ಯುದ್ಧ ವಿರಾಮ ಘೋಷಿಸಿಬಿಟ್ರು. ಅದು ಬಹಳ ದೊಡ್ಡ ಬಾಂಬು ಗೋಧಿ ಮೀಡಿಯಾದ ಮೇಲೆ. ಹಾಗೆ ನೋಡಿದ್ರೆ ಇದು ಮೊದಲ ಬಾಂಬಲ್ಲ, ಮೊದಲ ಬಾಂಬಲ್ಲ, ಇದು ಎರಡನೇ ಬಾಂಬ್. ಇನ್ನೊಂದು ವಿಚಾರದಲ್ಲೂ ನರೇಂದ್ರ ಮೋದಿ ಹಾಗೆ ಮಾಡಿದರು, ಜಾತಿ ಗಣತಿ ವಿಚಾರದಲ್ಲಿ. ಸತತವಾಗಿ ಜಾತಿ ಗಣತಿಯನ್ನು ವಿರೋಧ ಮಾಡ್ತಾ ಬಂದಂಥ ಸನ್ಮಾನ್ಯ ಮೋದಿಯವರು ಯಾವ ಕಾಲದಿಂದ? ಗುಜರಾತ್ ಕಾಲದಿಂದ. ಜಾತಿ ಗಣತಿ ಸಮಾಜವನ್ನು ಒಡೆಯುತ್ತೆ, ಸಮಾಜ ನಾಶ ಆಗುತ್ತೆ, ಅದಕ್ಕೆ ಅವಕಾಶ ಕೊಡಕೂಡ್ದು, ಇಂತಹ ಮಾತನಾಡ್ತಾ ಇದ್ದಂಥ ಮೋದಿ ಇದ್ದಕ್ಕಿದ್ದ ಹಾಗೆ ಸೊ ಮುಂಬರುವ ಜನಗಣತಿಯಲ್ಲಿ ಜಾತಿಯ ವಿಚಾರವನ್ನು ತೆಗೆದುಕೊಂಡು ಜಾತಿ ಗಣತಿ ಮಾಡಬೇಕು. ಅದು ಮೊದಲ ಬಾಂಬು ಮೋದಿ ಮೀಡಿಯಾದ ಮೇಲೆ ಬಿತ್ತು, ದೊಡ್ಡ ಬಾಂಬು. ಅವರು ಅಲ್ಲಿವರೆಗೆ ಮೋದಿಯವರ ಪರವಾಗಿ ಜಾತಿ ಗಣತಿಯನ್ನು ವಿರೋಧಿಸುವಂತಹ ಸುದ್ದಿಗಳು, ಡಿಸ್ಕಷ್ಗಳನ್ನ ಮಾಡ್ತಾ ಬಂದಿದ್ದರು. ಜಾತಿ ಗಣತಿಯ ಕಾರಣಕ್ಕಾಗಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಹಾಗೆಯೇ ತೆಲಂಗಾಣ ಮುಖ್ಯಮಂತ್ರಿಯವರನ್ನು ಸತತವಾಗಿ ದಾಳಿ ಮಾಡ್ತಾ ಜಾತಿ ಗಣತಿ ಸಮಾಜವನ್ನು ಒಡೆದು ಬೆಂಕಿ ಹಚ್ಚಿ ಮುಗಿಸ್ಬಿಡುತ್ತೆ, ಇಂಡಿಯಾ ಒಡೆದೋಗುತ್ತೆ ಅಂತ ಇದ್ದರು. ಅದೇ ರೀತಿ ಪ್ರಚಾರ ಮಾಡ್ತಾ ಪ್ರಚಾರ ಮಾಡ್ತಾ ಪ್ರಚಾರ ಮಾಡ್ತಾ ಬಂದಿದ್ದರು. ಇದ್ದಕ್ಕಿದ್ದಾಗ ಯಾವಾಗ ಮೋದಿಯವರು ಟೋಪಿ ತಿರುಗಿಸಿದ್ರು, ಫಜೀತಿ ಸಿಕ್ಕಾಕೊಂಡ್ರು. ಆವಾಗ ತಮ್ಮ ಸ್ಟ್ಯಾಂಡನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸುವುದು ಹೇಗೆ ಅಂತ ಒಮ್ಮೆ ಬದಲಾಯಿಸ. ಸೊ ಸಾವಕಾಶವಾಗಿ ಜಾತಿ ಗಣತಿ ಯಾಕೆ ಅಗತ್ಯ? ಸೊ ಮೋದಿಯವರದ ಮಾಸ್ಟರ್ ಸ್ಟ್ರೋಕ್ ಇದು. ಅದಕ್ಕೆ ಆ್ಯಂಗಲ್ ಕೊಡೋದು ನೋಡಿ, ಇದು ಮೋದಿಯವರ ಮಾಸ್ಟರ್ ಸ್ಟ್ರೋಕ್. ಇನ್ನು ಮುಂದೆ ಜಾತಿ ಗಣತಿ ಬಗ್ಗೆ ಸಿದ್ದರಾಮಯ್ಯನವರಾಗಲಿ ಕಾಂಗ್ರೆಸ್ ಆಗಲಿ ಮಾತಾಡೋಂಗಿಲ್ಲ. ಅವ್ರ ಹತ್ರ ಒಂದು ಇಶ್ಯೂವನ್ನು ಮೋದಿಯವರು ಕಿತ್ಕೊಬಿಟ್ರು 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 ಮೋದಿಯವರು, ಮುಗಿದೋಯ್ತು. ಇನ್ನು ಯಾರು ಮುಗಿದಿದ್ದು? ಸಿದ್ದರಾಮಯ್ಯನವರು, ಕಾಂಗ್ರೆಸ್ಸು, ಇದೆಲ್ಲ ಮುಗ್ದೇ ಹೋಯ್ತು. ಅವ್ರು ತಿರುಗಿ ಇದು ಮಾಡೋ ಹಾಗಿಲ್ಲ ಅಂತೇಳಿ ಸ್ಲೋಲಿ ಡೆವಲಪ್ ಮಾಡ್ತಾ ಬಂದರು. ಇನ್ನೊಂದು ಈ ಯುದ್ಧದ ವಿಚಾರಕ್ಕೆ ಬಂದಾಗ, ಯುದ್ಧದ ವಿಚಾರದಲ್ಲಿ ಅದೇ ರೀತಿ ಯುದ್ಧದ ವಾತಾವರಣವನ್ನು ಸೃಷ್ಟಿಸಿದರು. ನಾನೀಗ ಹಲವು ಸಂದರ್ಭಗಳಲ್ಲಿ ಸ್ಟುಡಿಯೋಗಳು ಒಂಥರ ವಾರ್ ರೂಮ್ ಆಗಿತ್ತು ಅಲ್ವಾ. ಎಲ್ಲ ಆ್ಯಂಕರ್ಗಳೆಲ್ಲ ತಮ್ಮ ಬೆನ್ನ ಮೇಲೆ ಒಂದು ಎ ಕೆ ಫಾರ್ಟಿ ಸೆವೆನು ಇನ್ಯಾವುದ್ಯಾವುದೋ ಸೆವೆನ್ಗಳನ್ನ ಇಟ್ಕೊಂಡು ಡಗ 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 ಡುಮ್ ಡುಮ್ ಡಗ ಡಗ ಡುಮ್ ಡುಮ್ ಡಗ ಡಗ ಅಂತ ಹೊಡಿತಾ ಕೂತಿದ್ದರು. ಸೊ ಇದಕ್ಕೆಲ್ಲ ಅರ್ಣಬ್ ಗೋಸ್ವಾಮಿಯವರು ನಾಯಕರು. ಅರ್ಣಬ್ ಗೋಸ್ವಾಮಿಯವರು ರಿಪಬ್ಲಿಕ್ ಟಿವಿ ಅವರು ನಾಯಕರು. ನಾಳೆ ಬೆಳಗ್ಗೆ ಯುದ್ಧ ಶುರುವಾಗಬೇಕು ಅಂದರು. ಹಾಗೆ ನಂತರ ಕನ್ನಡದ ಚಾನಲ್ಗಳಿರುವಂಥ ಯಾರ್ಯಾರು ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ತಮಗೆ ತಾವೇ ಹಣೆಪಟ್ಟಿ ಹಚ್ಕೊಂಡಿದ್ದಾರೆ ನೋಡಿ. ಅವ್ರಿಗೆ ಬೇರೆಯವರಲ್ಲ, ಇಲ್ಲಿ ಆ ರಾಷ್ಟ್ರೀಯವಾದ ಯಾವುದು ಅನ್ನೋದು ಅವರಿಗೂ ಗೊತ್ತಿದೆಯೋ ಸಮಾಜಕ್ಕೆ ಗೊತ್ತಿದೆಯೋ ಯಾರಿಗೂ, ನನಗಂತೂ ಗೊತ್ತಿಲ್ಲ ಯಾವುದಪ್ಪ ರಾಷ್ಟ್ರೀಯವಾದ. ಈ ರಾಷ್ಟ್ರೀಯವಾದ ಹಣೆಪಟ್ಟಿಯನ್ನು ಹಚ್ಚಿಕೊಂಡ ಜನ. ಸೊ ಅವರು ಎಲ್ಲ ಈ ಬ್ಯಾಂಡ್ ವ್ಯಾಗನಲ್ಲಿ ಸೇರ್ಕೊಂಡ್ರು, ಅರ್ಣಬ್ನ ಬ್ಯಾಂಡ್ ವ್ಯಾಗನಲ್ಲಿ ಸೇರ್ಕೊಬಿಟ್ಟು ಯುದ್ಧ ಆಗಲೇಬೇಕು ಅಂದರು. ನಮ್ಮ ಕನ್ನಡದವರು ಕೆಲವರು ಹೋಗಿ ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ಹೋದರು. ಅಲ್ಲಿ ಹೋಗ್ಬಿಟ್ಟು ಬುಲೆಟ್ ಪ್ರೂಫ್ ಜಾಕೆಟ್ಗಳು ಹಾಕಿಬಿಟ್ರು. ಯಾರೋ ಒಬ್ಬರು ತಲೆ ಮೇಲೆ ಕೂಡ ಒಂದು ಹೆಲ್ಮೆಟ್ ಟೈಪ್ ಗುಂಡು ಹೊಡಿಬಾರ್ದು ಅಂತ ಹಾಕ್ಕೊಬಿಟ್ಟು ಎಲ್ಲೆಲ್ಲೋ ನಿಂತ್ಕೊಂಡು ಪಿ ಟಿ ಸಿಗಳನ್ನ ಕೊಟ್ಟು ಹತ್ತರಿಕೆ ಅಂತ ಹೊಡೆದ್ಬಿಟ್ಟು ಯುದ್ಧದ ವಾತಾವರಣ ಸೃಷ್ಟಿ ಮಾಡಿದ್ರು. ಎರಡನೇ ಬಾರಿ ಮೋದಿ ಈ ಇವರು ಇವ್ರ ತಲೆ ಮೇಲೆ ಬಾಂಬ್ ಹಾಕಿದ್ರು. ಗೋಧಿ ಮೀಡಿಯಾ ತಲೆ ಮೇಲೆ ಬಾಂಬ್, ಪಾಕಿಸ್ತಾನ ಬಾಂಬ್ ಹಾಕಿಲ್ಲ, ಈ ಗೋಧಿ ಮೀಡಿಯಾ ತಲೆ ಮೇಲೆ ಬಾಂಬ್ ಹಾಕ್ಬಿಟ್ರು. ಇದ್ದಕ್ಕಿದ್ದಂಗೆ ಯುದ್ಧ ವಿರಾಮ ಘೋಷಿಸ್ಬಿಟ್ರು. ಇವರೆಲ್ಲ ಇನ್ನೊಂದು ಎರಡು ದಿವಸದಲ್ಲಿ ಪಾಕಿಸ್ತಾನ ಸೋತು ನೆಲ ಕಚ್ಚಿಬಿಡುತ್ತೆ, ನಾವು ಆ ಸ್ಟೋರಿ ಮಾಡ್ತೀವಿ, ಪಾಕಿಸ್ತಾನದ ಸೈನಿಕರೆಲ್ಲ ಬಂದು ಶರಣಾಗ್ತಾರೆ. ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಇದ್ದಾಗ ಆಗಿತ್ತು ಗೊತ್ತಾ, ಎಂಬತ್ತು ಸಾವಿರ ಪಾಕಿಸ್ತಾನಿ ಸೈನಿಕರು ಶರಣಾಗ್ತಾರೆ. ಹಾಗೇ ಎಲ್ಲರೂ ಅಸೀಂ ಮುನೀರ್ನಿಂದ ಹಿಡಿದು ಎಲ್ಲ ಶರಣಾಗ್ತಾರೆ. ಈ ಕಡೆ ಪಾಕಿಸ್ತಾನ ಪ್ರಧಾನಿ ಬಂದು ಶರಣಾಗ್ತಾರೆ. ಅಲ್ಲಿ ಇಡೀ ಪಾಕಿಸ್ತಾನ ಸ್ಮಶಾನದ ಟೈಪ್ ಕಾಣುತ್ತೆ. ಯಾವುದೊಂದು ಚಾನಲ್ ಅದೇ, ಪಾಕಿಸ್ತಾನ ಸ್ಮಶಾನ ಅಂತ ನಮ್ಮ ಕನ್ನಡ ಚಾನಲ್ ಸ್ಮಶಾನದ ಟೈಪ್ ಕಾಣುತ್ತೆ. ನಾವು ಅವಾಗ ಇಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತೀವಿ, ಪಾಕಿಸ್ತಾನ ಹೇಗೆ ಸ್ಮಶಾನ ಆಯಿತು, ಮೋದಿಯವರು ಹೇಗೆ ಹಿಂದುತ್ವವನ್ನು ಹಿಡ್ಕೊಂಡು ಪಾಕಿಸ್ತಾನ ಸ್ಮಶಾನ ಮಾಡಿದ್ರು ಅಂತ ಚರ್ಚೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ರು. ಮೋದಿ ಬಾಬಾ ಈಗ ಕೂತ್ಕೊಂಡು ಈಗ ಏನು ಮಾಡಬೇಕು, ಈ ರಿವರ್ಸ್ ಹೊಡಿಬೇಕು. ಕೆಲವ್ರಿಗೆ ಆಗ್ತಾಯಿಲ್ಲ, ತಕ್ಷಣ ರಿವರ್ಸ್ ಹೊಡೆಯೋಕ್ಕೆ ಕಷ್ಟ ಆಗ್ತಾಯಿದೆ, ಅರ್ನಬ್ಗೆ ಕಷ್ಟ ಆಗ್ತಾಯಿದೆ. ಹಾಗೇನೆ ಇನ್ನೂ ಎಲ್ಲ ಮರಿ ಅರ್ನಬ್ಗಳು, ಕನ್ನಡದ ಅರ್ನಬ್ಗಳು, ಅವರಿಗೆಲ್ಲ ತ ಜೀರ್ಣಿಸ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ. ಯುದ್ಧ ಆಗಬೇಕು ಅಂತೆಲ್ಲ ಹೇಳ್ಕೊಂಡು ಕೂತಿದ್ರು ನೋಡಿ. ಈಗ ಒಮ್ಮೆಲೆ ಹೇಗೆ ಅವರು ಬೋರ್ಡ್ ತಿರುಗಿಸೋದು? ಅದಕ್ಕೊಂದು ಸ್ವಲ್ಪ ಈ ಸರ್ಕಾರ ಮಾಡಿದ್ದು ಸರಿಯಲ್ಲ, ಮೋದಿ ಹೆಸರು ಹೇಳಲ್ಲ, ಸರಿಯಾಗಿದ್ದರೆ ಮೋದಿ, ಇವ ಸರಿ ಇಲ್ಲ ಅಂದರೆ ಈ ಸರ್ಕಾರ ಯಾಕೋ ಸರಿ ಮಾಡಿಲ್ಲ, ಅದನ್ನು ಮಾಡಬೇಕಾಗಿತ್ತು, ಹೀಗೆ ಹಾಗೆ ಅಂತ ಹೇಳ್ಕೊಂಡು ಹಾಕೋದ್ರು. ಇದು ಫಸ್ಟ್ ಪಾರ್ಟ್, ಫಸ್ಟು ಮೀಡಿಯಾಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಕೆಲವರು ಹೆಂಗೆ ಪುಂಗ್ಲಿ ಅಂತ ಜನ ಹೇಳಿದ್ದಾರೆ ಅವರು.
ಸೊ ಅವರು ಅಂದರೆ ಸುಳ್ಳಿನ ಸಾಮ್ರಾಜ್ಯದಲ್ಲೇ ಬದುಕುವಂಥವ್ರು ಮತ್ತು ಸುಳ್ಳುಗಳ ಸೃಷ್ಟಿಯಲ್ಲಿ ಬಿ ಜೆ ಪಿ ಸಂಘ ಪರಿವಾರಕ್ಕೆ ಒಂಥರ ಇವರೆಲ್ಲ ಆಧಾರ ಸ್ತಂಭ ಅಂತ. ಸೂಲಿಬೆಲೆ ಚಕ್ರವರ್ತಿಯವರು ಅವರೆಲ್ಲ ಪೂಜೆ ಮಾಡ್ತಾರೆ. ಒಂದು ಫೋಟೋ ನೋಡಿದೆ, ಅವರು ಎಲ್ಲ ಬಿಚ್ಕೊಬಿಟ್ಟು ಹಣೆ ಮೇಲೆ ನಾಮ ಹಾಕ್ಕೊಂಡು ಅದು ಯಾರ ಸಲುವಾಗಿ ದೇವ್ರನ್ನ ಬೇಡ್ಕೊತಿದ್ರೋ ಗೊತ್ತಿಲ್ಲ, ಬೇಡ್ತಾ ಕೂತಿದ್ರು. ಅವರು ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟರು, ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟು ಯು ಸಿ that ಒಂಥರ ಒಳಗಡೆ ಮೋದಿಯವ್ರನ್ನ ಡಿಫೆಂಡ್ ಮಾಡಬೇಕು, ಆದರೆ ಯಾಕೋ ಪಾಕಿಸ್ತಾನ ಇನ್ನೂ ಮುಗ್ದೇ ಇಲ್ವಲ್ಲ ಅಂತ ದುಃಖ ಅವರಿಗೆ. ಆ ರೀತಿ ಒಂಥರ ದುಃಖ ತಪ್ತರಾಗಿ ಅದನ್ನ ಡಿಫೆನ್ಸ್ ಸಿ ಡಿಫೆಂಡ್ ಮಾಡೋಕೆ ಶುರು ಮಾಡಿದ್ರು. ಯಾಕೆ ಮಾಡಬೇಕಿತ್ತು ಏನು ಅಂತ ಅವರು ಅವರು ವಿಡಿಯೋ ಹಾಕಿದ್ದಾರೆ. ಇನ್ನೂ ಕೆಲವರು ಬಲಪಂಥೀಯರು, ಕಟ್ಟಾ ಬಲಪಂಥೀಯರಿದ್ದಾರೆ ನೋಡಿ, ಅವರು ಎಲ್ಲ ಬೇರೆ ಬೇರೆ ಎಕ್ಸ್ನಲ್ಲಿ ಬೇರೆ ಬೇರೆ ಇದರಲ್ಲಿ ಹಾಕ್ತಾಯಿದ್ದಾರೆ, ನಾವು ಯಾರೇ ಒಪ್ಪಲಿ, ನಾವು ಇದನ್ನು ಒಪ್ಪಲು ಸಾಧ್ಯವಿಲ್ಲ ಅಂತ. ಸೊ ಪ್ರಧಾನಿ ಮೋದಿಯವರು ಯಾಕೆ ಹೀಗೆ ಮಾಡಿದರೋ ಗೊತ್ತಿಲ್ಲ, ಅವರು ಹೀಗೆ ಮಾಡಬಾರ್ದಾಗಿತ್ತು, ಟ್ರಂಪ್ ಅವರಿಗೆ ಇವರು ಬುದ್ಧಿ ಹೇಳ್ಬೋದಾಗಿತ್ತು, ಅದನ್ನು ಮಾಡಲಿಲ್ಲ ಯಾಕೆ, ಇದು ನಮಗೆಲ್ಲ ಬಹಳ ದುಃಖ ನೋವು ಉಂಟು ಮಾಡಿದೆ ಅಂತ ಈ ಜನ ಒಂದು. ಇನ್ನೊಂದು, ಈ ಕೆಳಗಡೆ ಇಪ್ಪತ್ತು ರೂಪಾಯಿ, ಇಪ್ಪತ್ತಲ್ಲ ಎರಡು ರೂಪಾಯಿ ಕಾಣುತ್ತೆ, ಎರಡು ರೂಪಾಯಿನವರಿದ್ದಾರೆ ಅವರು ಈ ಫೇಸ್ಬುಕ್ನಲ್ಲಿ. ಅವ್ರು ಇವನ್ ಇದಕ್ಕೂ ಜಾಸ್ತಿ ಬರಲ್ಲ, ಯಾವುದು ಯೂಟ್ಯೂಬ್ಗೆ ಬರಲ್ಲ ಅವರು, ಭಾಳ ಕಡಿಮೆ. ಅವ್ರು ಏನಾದರೂ ಫೇಸ್ಬುಕ್ ಫೇಸ್ಬುಕ್ ಶೂರರು ಅಂದ್ಕೊಳ್ಳಿ, ಅವ್ರಿಗೇನು ಬೇರೆ ಒಂದು ಹೆಸರು ಕೊಡಿ ಆಯಿತಾ. ಅವ್ರಿಗೆ ಒಂದು ಸ್ಟೇಟಸ್ ಅಪ್ಡೇಟಿಗೆ ಇಷ್ಟು ಅಂತ ಅವರು ಒಂದು ನಿಗದಿ ಇದೆ, ಅದಕ್ಕೆ ಬರೋರು. ಅವರಿಗೆ ಸಮಸ್ಯೆ ಅಂದರೆ ಈ ಇಶ್ಯೂ ಎಲ್ಲ ಮಾತಾಡೋಕ್ಕೆ ಬರಲ್ಲ, ಮೂಲಭೂತವಾಗಿ ದಡ್ಡ ನನ್ನ ಮಕ್ಕಳು ಅವರು ಆಯಿತಾ. ಸಂಘ ಪರಿವಾರ ಬಿ ಜೆ ಪಿ ಕೂಡ ಎರಡು ರೂಪಾಯಿನ ನಾಲ್ಕು ರೂಪಾಯಿಗೆ ಇದು ಮಾಡ್ಕೊಂಡು ಎಲ್ಲ ಮಸಾಲೆ ಮಂಡಕ್ಕಿನ ಅದು ಇದು ತಿಂದ್ಕೊಂಡು ಅಲ್ಲಿ ಇಲ್ಲಿ ಇರೋರು. ಸಂಜೆ ಹೊತ್ತು ಸ್ವಲ್ಪ ವ್ಯವಸ್ಥೆ ಆದರೆ ಬೇರೆ ಬೇರೆ ನೋಡ್ಕೊಂಡಿರೋರು. ಅವರು ಮೆಂಟ್ಯಾಲಿಟಿ ಹೆಂಗೆ ಅಂದರೆ ಅವ್ರಿಗೆ ಗಂಭೀರವಾಗಿ ಯಾವುದೋ ಯೋಚನೆ ಮಾಡಿ ಬರಲ್ಲ. ಸುಮ್ಮನೆ ಏ ಕಳ್ಳ ನೀನು, ಸುಳ್ಳು, ಯಾವನು ನೀನು, ನೀ ಯಾರು ಹುಟ್ಟಿದ್ಯೋ, ನೀನು ಪಾಕಿಸ್ತಾನ, ಇದೇ ಇದೇ ರೀತಿ ಡೈಲಾಗ್ ಬಿಟ್ಟು ಅವ್ರು ಮೂರನೇದು ಅದನ್ನು ಮೀರಿ ಆಲೋಚನೆ ಮಾಡೋಕ್ಕಾಗಲ್ಲ. ಪಾಕಿಸ್ತಾನ ಬಿಡ್ತು ಅಲ್ಲಿ ಹೋಗು, ನೀನು ಯಾವನು ಮೋದಿಯವರಿಗೆ ಹೇಳೋದಕ್ಕೆ, ಮೋದಿಯವ್ರಿಗೆ ತಿಳಿಸ್ತೀಯ, ಅವ್ರು ಮೋದಿಯವ್ರು ಕಣೋ, ಮೋದಿಯವರು ಅವ್ರಿಗೆ ನೀನು ಬುದ್ಧಿ ಹೇಳೋ, ನೀ ಅವನು. ಇದು ಭಾಳ ಅಂದರೆ ಲೋ ಲೆವೆಲ್ ಕಾರ್ಯಕರ್ತರೇ ಇದಲ್ಲ ಸಂಘ ಪರಿವಾರ. ಅವರು ಈ ರೀತಿ ಮಾತನಾಡೋದು ಅವರಿಗೂ ಕಷ್ಟ. ಈ ಏನು ಅಂದರೆ ಅವರು ಈ ಕಾಲಾಳುಗಳು, ಈ ಆರ್ ಎಸ್ ಎಸ್ ಕಾರ್ಯಾಳ ಕಾಲಾಳುಗಳು ಅಂತ ಅವ್ರ ಸಮಸ್ಯೆ ಪಾಪ ಬೀದಿಗಳಿರೋರು, ಗೋಹತ್ಯೆಯನ್ನು ವಿರೋಧಿಸೋದು, ಇಲ್ಲ ಮುಸ್ಲಿಮರ ಮೇಲೆ ಅಟ್ಯಾಕ್ ಮಾಡೋದು, ಇಂಥ ಇದೆಲ್ಲ ಕಾರ್ಯವನ್ನು ನಿರ್ವಹಿಸುವವರು ಅವರು ಲೋ ಲೆವೆಲ್ ಕಾರ್ಯಕರ್ತರು. ಹಂಗೆ ನೋಡಿದರೆ ಅವ್ರಿಗೇನು ಅಧಿಕಾರ ಸಿಗಲ್ಲ, ಏನೂ ಸಿಗಲ್ಲ, ಹಿಂಗೆ ಮಾಡಿಬಿಟ್ಟು ಜೈಲಿಗೆ ಹೋಗ್ತಾರೆ, ಜೈಲಲ್ಲಿ ಮುದ್ದೆ ಮುರ್ಕೊಂಡು ಯಾವತ್ತೋ ದಿವಸ ಬರ್ತಾರೆ. ಆ ಟೈಪ್ನವರು ಅವರಿಗೆ ಜೀರ್ಣಿಸ್ಕೊಳ್ಳೋದು ಕಷ್ಟ.
ಮೋದಿ ಸಾಹೇಬರು ಯಾಕೆ ಹಿಂಗೆ ಮಾಡಿದ್ರು, ಮೋದಿ ಅವ್ರನ್ನ ಟೀಕೆ ಮಾಡೋ ಹಾಗಿಲ್ಲ, ಬಿಡೋ ಹಾಗೂ ಇಲ್ಲ, ಏನು ಮಾಡೋದಪ್ಪ ಅಂತ ಅವರು ಅವ್ರಿಗೆ ಭಾಳ ಸೀರಿಯಸ್ ಸಮಸ್ಯೆ ಆಗಿದೆ. ಇವೆಲ್ಲರ ನಡುವೆ ಇನ್ನೊಬ್ಬರಿಗೆ ಕೆಲವರಿಗೆ ಸಮಸ್ಯೆ ಆಗಿದೆ. ಅವರು ಬಿ ಜೆ ಪಿಯಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಇರೋರು, ಶಾಸಕರು, ಮಾಜಿ ಮಂತ್ರಿಗಳು ಇಂಥವ್ರು. ಅವ್ರು ಯಾಕಂದರೆ ಅವರು ಅವರ ನೆರೇಟಿವ್ ಇದೆಯಲ್ಲ, ಅವ್ರ ನೆರೇಟಿವ್ನೇ ಸೊ ಈಗಿನ ವಾಸ್ತವಕ್ಕೆ ವಿರೋಧವಾದದ್ದು ಅಂತ. ಈಗ ಮೋದಿಯವ್ರನ್ನ ಹ್ಯಾಂಗೆ ಡಿಫೆಂಡ್ ಮಾಡ್ಕೊಳ್ಳೋದು, ಯುದ್ಧ ವಿರಾಮ ಹ್ಯಾಂಗೆ ಡಿಫೆಂಡ್ ಮಾಡ್ಕೊಳ್ಳೋದು, ಯಾಕೆ ಮೋದಿಯವರು ಟ್ರಂಪ್ ಅವ್ರ ಮಾತು ಕೇಳಿದ್ರು ಅಂತ ಹ್ಯಾಂಗೆ ಹೇಳೋದು ನಾವು? ಅವ್ರಿಗೆ ಅದು ಸಾಧ್ಯ ಆಗ್ತಾಯಿಲ್ಲ. ಆದ್ದರಿಂದ ಭಾಳ ಜನ ಬೇರೆ ರೀತಿ ಮಾತಾಡ್ತಾರೆ. ಅದು ಬೇರೆ, ಅವರಿಗೆ ಭಾಳ ಸಿಟ್ಟು ಬೇಸರ ಆಗೋದಕ್ಕೆ ಇನ್ನೊಂದು ಕಾರಣ ಇದೆ. ಸೊ ಈ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಇದು ಯುದ್ಧ ವಿರಾಮ ಆದಮೇಲೆ ಅತಿ ಹೆಚ್ಚು ಇಂದಿರಾ ಗಾಂಧಿಯವರ ರೆಫರೆನ್ಸ್ ಆಗ್ತಾಯಿದೆ. ಇಂದಿರಾ ಗಾಂಧಿಯವರ ಫೋಟೋವನ್ನು ಹಾಕಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹೇಗೆ ನಿಜವಾದ ಇಂದಿರಾ ಗಾಂಧಿಯವರ ಗಟ್ಟಿತನ ಹೇಗಿತ್ತು, she was a iron lady, ಹೇಗೆ ಅಮೇರಿಕಾ ಸಿ ಒತ್ತಡ ಹಾಕಿದರೂ ಇಂದಿರಾ ಗಾಂಧಿಯವರು ಹೇಗೆ ಕ್ಯಾರ್ ಮಾಡಿಲ್ಲ, ಇಂಥ ಚರ್ಚೆಗಳು ನಡೀತಾ. ಇದು ಬಿ ಜೆ ಪಿಯವರಿಗೆ ಇರಿಟೇಷನ್. ಯಾಕೆಂದರೆ ಇಂಡೈರೆಕ್ಟ್ಲಿ ಅವರು ಈ ಯುದ್ಧ ಯುದ್ಧ ವಿರಾಮದದಿಂದಾಗಿ ತಮಗಿಂತ ಇಂದಿರಾ ಗಾಂಧಿ ಗ್ರೇಟ್ ಆಗಿದ್ದರು, ಹೆಚ್ಚು ದೇಶಭಕ್ತಳಾಗಿದ್ದರು, ಪಾಕಿಸ್ತಾನವನ್ನು ಮಣಿಸುವ ಶಕ್ತಿ ಇತ್ತು, ಅಮೇರಿಕವನ್ನು ಎದುರಿಸುವ ಶಕ್ತಿ ಇತ್ತು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಓಪನ್ ಆಗಿ ಹೇಳೋಕ್ಕಾಗಲ್ಲ, ಅದು ರಾಜಕೀಯವಾಗಿ ಬೇರೆ ರೀತಿಯ ಪರಿಣಾಮವನ್ನು ಬೀರುತ್ತೆ. ಮಾತಾಡೋಕ್ಕಾಗಲ್ಲ, ಅನುಭವಿಸೋಕ್ಕಾಗಲ್ಲ. ಅವ್ರು ಹೋಗ್ಬಿಟ್ಟು ನೋಡ್ತಾ ಇದ್ದರೆ ಅವರಿಗೆ ಇಂದಿರಾ ಗಾಂಧಿ ಫೋಟೋ ನೋಡೋಕೆ ನಾವು ಉರಿಯುತ್ತೆ. ಈಗ ಅದಕ್ಕೇ ಎಲ್ಲ ಇವತ್ತು ನೋಡ್ತಾ ಇದ್ದೀವಿ, ಬೆಂಗಳೂರಲ್ಲೆಲ್ಲ ಇಂದಿರಾ ಗಾಂಧಿ ಫ್ಲೆಕ್ಸ್ನೋ ಫೋಟೋನ ಎಲ್ಲ ಹಾಕಿದಾರಂತೆ. ಈ ಬಿ ಜೆ ಪಿಯವರು ಇನ್ನೇನು ಮಾತಾಡೋಕ್ಕಲ್ಲ, ಆ ಫ್ಲೆಕ್ಸ್ ತೆಗೆಸ್ರಿ, ಇಂದಿರಾ ಗಾಂಧಿ ಹಾಕಬೇಕ್ರಿ, ಬಿ ಬಿ ಎಂ ಪಿ ಕಮಿಷನರಿಗೆ ದೂರು ಕೊಡ್ತೀವಿ, ಕಿತಾಕ್ರಿ ಅದು. ಸಿ ಒಳಗಡೆ ಇರುವ ಇರಿಟೇಷನ್ಗಳನ್ನು ನೋಡಿ ಯಾವ ರೀತಿ ಅಂತ. ಅದು ಅದು ಬಹುತೇಕ ಬಿ ಜೆ ಪಿ ನಾಯಕರ ಸ್ಥಿತಿಗತಿಯಾಗಿದೆ ಅಂತ. They are they are suffering ಅಂತ. ಅವರದಂದರೆ ಮೋದಿಯನ್ನು ವಿರೋಧಿಸೋಕ್ಕೂ ಆಗಲ್ಲ, ಒಪ್ಪಿಕೊಳ್ಳೋದಕ್ಕೂ ಆಗಲ್ಲ. ಅದು ಅವರ ಬಹುಮುಖ್ಯವಾದ ಸಮಸ್ಯೆ. ಇದ್ರ ಬಗ್ಗೆ ಏನು ಆರ್ ಎಸ್ ಎಸ್ ಭಾಳ ಸ್ಪಷ್ಟವಾದ ಒಂದು ನಿಲುಮೆ ತೆಗೆದುಕೊಂಡಂತೆ ನನಗೆ ಕಾಣ್ತಾ ಇಲ್ಲ, ನಾನೆಲ್ಲೂ ನೋಡಿಲ್ಲ. ಆರ್ ಎಸ್ ಎಸ್ಸು ಸಂಘ ಪರಿವಾರದವರು ಕೂಡ ಒಳಗಡೆ ಕುದೀತಿರ್ತಾರೆ. ಯಾಕಂದರೆ ಇವರೆಲ್ಲ ಮನಸ್ಥಿತಿ ಏನಿದೆಯಲ್ಲ, ಆ ಪ್ರಮೋದ್ ಮುತಾಲಿಕ್ ಅಂತಿದೆ ನೋಡಿ, ಅಂಥ ಮನಸ್ಥಿತಿ ಅಲ್ವಾ. ಆ ಪ್ರಮೋದ್ ಮುತಾಲಿಕನ್ನು ಕಳಿಸ್ಬೋದಾಗಿತ್ತು ಅಲ್ಲಿ, ಆ ಹೆಣ್ಮಕ್ಳಿಗೆಲ್ಲ ತ್ರಿಶೂಲ ಕೊಟ್ಟಿದ್ದಪ್ಪ, ಆ ತ್ರಿಶೂಲ ತಗೊಂಡು ಗಡೀಲಿ ಹೋಗ್ಬೋದಾಗಿತ್ತು. ಪುಸು ಪುಸು ಅಂತ ಪಾಕಿಸ್ತಾನದಲ್ಲಿ ಹೋದಾಗ ಕಚ್ಚ ಕಚ್ಚ ಅಂತ ತ್ರಿಶೂಲ ಹಾಕ್ಬೋದಾಗಿತ್ತು. ಅದಿಲ್ಲ ಅಂತಂದರೆ ಆ ತ್ರಿಶೂಲ ಹಿಂಗೆ ಹಿಡ್ಕೊಬಿಟ್ಟು ಅವ್ರು ದ್ರೋಣ ಬರುತ್ತೆ ನೋಡಿ, ಹಿಂಗೆ ಎತ್ತಿದರೆ ದ್ರೋಣ ಪಲ್ಟಿ ಅಲ್ವಾ. ಸ್ವಲ್ಪ ಉದ್ದುದ್ದ ತ್ರಿಶೂಲ ಹಿಡ್ಕೊಂಡು ನಿಂತ್ಕೋಬೋದಾಗಿತ್ತು ಪ್ರಮೋದ್ ಮುತಾಲಿಕ್ ಮತ್ತು ಅವನ ಪಡೆ. ಆ ಕೆಲಸ ಮಾಡಿದ್ರೆ ಒಳ್ಳೇದಾಗ್ತಾಯಿತ್ತು ಅಂತ.
ಪಾಕಿಸ್ತಾನದ ಏನೋ ತ್ರಿಶೂಲ ರೀ ಅದು ಹಿಂಗಿರುತ್ತೆ ನೋಡಿ, ಅದರಲ್ಲಿರೋ ಶಕ್ತಿ ಏನು ರೀ ಅದು, ತ್ರಿಶೂಲದ ಶಕ್ತಿ ಅದು ಇಡೀ ಹಿಂದೂಯಿಸಮ್ನ ಶಕ್ತಿ ತ್ರಿಶೂಲದಲ್ಲಿದೆ. ಅದನ್ನು ನೀವು ತೋರಿಸಿದ್ರೆ ಸಾಕು, ಎಲ್ಲ ರಾಕೆಟ್ಗಳು ಪಾಕೆಟ್ಗಳು ಎಲ್ಲ ನೆಲ ಕಚ್ಚಿಬಿಡ್ತವೆ, ದ್ರೋಣ್ಗಳ ಲೆಕ್ಕನೇ ಇಲ್ಲ. ನೀವು ಪಾಕಿಸ್ತಾನದ ಕಡೆ ಎಲ್ಲ ಹಿಂಗೆ ಹಿಡಿದು ನಿಂತ್ಕೊಳ್ಳಿ ನೋಡೋಣ, ಎಲ್ಲ ತ್ರಿಶೂಲ ಹಿಡ್ಕೊಳ್ಳಿ, ಅದರ ನಾಯಕತ್ವ ಪ್ರಮೋದ್ ಮುತಾಲಿಕ್ ಹಿಡ್ಕೊಳ್ಳಿ ಮುಂದ್ಗಡೆ, ಅವರು ಬಜರಂಗ ಸೇನೆ, ಶ್ರೀರಾಮ ಸೇನೆ, ಕಪಿ ಸೇನೆ ಇವರೆಲ್ಲ ನಿಂತ್ಕೊಬಿಟ್ರೆ ಅವ್ರ ಕೈಲಿ ತ್ರಿಶೂಲ ಇದ್ದರೆ ಪರಿಚಯ. ಸೊ ಏನೇ ಇರಲಿ ಪಾಪ ಅವರಿಗೆ ಬೇಜಾರಿದೆ. ಪ್ರಮೋದ್ ಮುತಾಲಿಕ್ ಮೊದಲು ಅವರಿಗೆ ಅವರಿಗೆಲ್ಲರಿಗೂ ತುಂಬ ಬೇಜಾರು ಏನಿದೆ ಅಂದರೆ, ಗಡಿ ಹತ್ರ ನಮ್ಮನ್ನು ಕಳಿಸ್ಬೋದಾಗಿತ್ತು, ನಾವು ತ್ರಿಶೂಲ ತಗೊಂಡು ಹೋಗ್ಬಿಟ್ಟು ಪಾಕಿಸ್ತಾನ ಸೋಲಿಸ್ಬಿಡ್ತಿದ್ವಿ. ಆದರೆ ಮೋದಿಯವರು ಒಳಗಡೆ ಹೊರಗೆ ಹೇಳೋಕ್ಕಾಗಲ್ಲ, ಮೋದಿಯವರು ಮೋಸ ಮಾಡಿಬಿಟ್ರು ಕಣ್ರಿ ನಮಗೆ. ಪಾಕಿಸ್ತಾನ ಸ್ಮಶಾನ ಮಾಡಿ ಮೆಟ್ಟಿ ಕೆಳಗೆ ಹಾಕ್ಬೇಕಿತ್ತು ಸಾಬ್ರನ್ನೆಲ್ಲ, ಅದನ್ನೇ ಮಾಡದೆ ನಮಗೆ ಮೋಸ ಮಾಡಿಬಿಟ್ರು ಇವರು, ಎಲ್ಲ ಒಳಗೆ ಅಡ್ಜಸ್ಟ್ ಮಾಡ್ಕೊಂಡ್ರು ಕಾಣುತ್ತೆ. ಹೀಗೆಲ್ಲ ಒಳಗಡೆ ಇವ್ರಿಗೆ ಕಾಡ್ತಾಯಿದೆ. ಈ ಸೇನೆಗಳಿದೆಯಲ್ಲ, ಈ ಈ ಸೇನೆಗಳ ಕಾರ್ಯಕರ್ತರ ಸ್ಥಿತಿ ಇದಾಗಿದೆ. ಒಟ್ಟಾರೆಯಾಗಿ ಮೋದಿಯವರ ಬಗ್ಗೆ ಆಂತರಿಕವಾಗಿ ಈ ಕಟ್ಟ ಸಂಘಿಗಳಿಗೆ ದುಃಖ, ಬೇಸರ ಎಲ್ಲ ಆಗಿದೆ. ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದುವೇ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ನೀವು ಇವತ್ತು ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.